ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಸೊ ನೆನ್ನೆ ವ್ಲಾಗ್ ನೋಡಿದರೆ ನೆನ್ನೆ ವ್ಲಾಗಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಬಂದಿದ್ದೆ. ಸೊ ಇವಾಗ ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ಊರು ಅಲ್ಗೂರಿಗೆ ಬಂದಿದ್ದೀನಿ. ನನ್ನ ವ್ಲಾಗಲ್ಲಿ ನಮ್ಮ ಊರಲ್ಲಿ ಫೇಮಸ್ ಆದ ಬಾಬು ಹೋಟೆಲ್ನ ತೋರಿಸಿದ್ದೆ. ಸೊ ಅಲ್ಲಿನ ಇಡ್ಲಿ ಫೇಮಸ್ ಅಂತ ಹೇಳಿ ತೋರಿಸಿದ್ದೆ ನಿಮಗೆ. ಸೊ ಇವತ್ತು ಇನ್ನೊಂದು ಹೋಟ್ಲು ಫೇಮಸ್ ಇದೆ. ಸೊ ಅದು ಹೋಟ್ಲ್ ಹೆಸರು ಬಂದು ಪೋಲಿ ಹೋಟೆಲ್ ಅಂತ. ಸೊ ಹೆಸರು ನೋಡಿ ಹೆಂಗಿದೆ, ಪೋಲಿ ಹೋಟೆಲ್ ಅಂತ. ಸೊ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಫೇಮಸ್ ಏನು ತೋರಿಸ್ತೀನಿ. ಸೊ ಬನ್ನಿ ಈಗ ಹೋಗೋಣ. ಸೊ ಇವಾಗ ಮನೆ ಹತ್ರ ಇದ್ದೀನಿ, ಒಂದು ನಾನು ಫೈವ್ ಮಿನಿಟ್ಸ್ ಹೊರಡ್ತೀನಿ. ಸೊ ಹೋಗಿ ಅಲ್ಲಿನ ಫೇಮಸ್ ದೋಸೆನ ನಾವು ಟ್ರೈ ಮಾಡೋಣ. ಸೊ ನಿಮಗೂ ತಿಳಿಸ್ಕೊಡ್ತೀನಿ ಹೆಂಗಿರುತ್ತೆ ಏನು ಅಂತ. ಬಂದಿದ್ದೀವಿ ಹೋಟ್ಲ್ ಹತ್ರ ಇದೆ ನೋಡಿ, ಓಲ್ಡ್ ಪೋಲಿ ಹೋಟೆಲ್. ಪಕ್ಕದಲ್ಲೂ ಸುಮಾರು ಎರಡು ಮೂರು ಇದೆ, ಕನ್ಫ್ಯೂಸ್ ಆಗ್ಬೇಡಿ. ಇದೇ ಮೈನು ಹಳೇದು. ಬನ್ನಿ ಒಳಗೋಗೋಣ, ದೋಸೆನ ನಾವು ಟ್ರೈ ಮಾಡೋಣ. ದೋಸೆ ರೆಡಿ ಆಗ್ತಿದೆ. ನೀವಿಲ್ಲಿ ನೋಡ್ಬೋದು, ಈ ಹೋಟ್ಲಿಗೆ ಸುಮಾರು ಜನ ಸೆಲೆಬ್ರಿಟೀಸ್ ಕೂಡ ವಿಸಿಟ್ ಮಾಡಿದ್ದಾರೆ. ನಮ್ಮ ಶಿವರಾಜ್ ಕುಮಾರ್ ಅವರಾಗಿರ್ಬೋದು, ಹಾಗೆ ಧ್ರುವ ಸರ್ಜಾ ಅವರಾಗಿರ್ಬೋದು, ಹಾಗೆ ಸುಮಾರು ಜನ ಸೆಲೆಬ್ರಿಟೀಸ್ ವಿಸಿಟ್ ಮಾಡಿ ಹೋಗಿದ್ದಾರೆ. ಆರ್ಡರ್ ಮಾಡ್ಕೊಂಡು ಕೂತಿದ್ದೀವಿ. ನಾನು, ನಮ್ಮ ಅಮಿತಕ್ಕ, ಅಯ್ಯಣ್ಣನವರೇ ಕೂತಿದ್ದೀವಿ. ಆರ್ಡ್ರ್ ಬಂತು ನೋಡ್ಬೋದು. ಬೆಣ್ಣೆ ದೋಸೆ, ಪೋಲಿ ಹೋಟ್ಲು ಫೇಮಸ್ಸು, ಚಟ್ನಿ. ಒಳಗಡೆ ನಿಮಗೆ ಪಲ್ಯ ಜೊತೆ ಸರ್ವ್ ಮಾಡ್ತಾರೆ.
ಈಗ ಕ್ರಿಸ್ಪಿ ಆಗಿ ಬರ್ತದೆ ಪಲ್ಯ.
ಬೆಣ್ಣೆ ಹಚ್ಕೊಂಡು ತಿಂತಾಯಿದ್ರೆ ಮಜಾನೇ ಬೇರೆ. ಪೋಲಿ ಹೋಟೆಲ್ ಬೆಣ್ಣೆ ದೋಸೆ. ಅಣ್ಣ
ಸೂಪರ್ ಆಗಿದೆ ಪಲ್ಯ, ಬೆಣ್ಣೆ.
ಅಕ್ಕ ಚೆನ್ನಾಗಿದೆ ಅಂಜು? ಚಟ್ನಿ ಕೇಳಲೇಬೇಕಾಗಿರೋ, ಲೋಟದಲ್ಲಿ ತಂದು ಇಟ್ಟಿರ್ತಾರೆ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. ನಮ್ಮ ಊರು ಫೇಮಸ್ ಇನ್ನೊಂದು ಹೋಟ್ಲ್ ತೋರಿಸಿದ್ದೀನಿ ನಿಮಗೆ, ಪೋಲಿ ಹೋಟ್ಲ್ ಅಂತ. ಸೊ ಆಗಲೇ ಹೇಳ್ದಂಗೆ ಸುಮಾರು ಹೋಟ್ಲ್ ಇದೆ ಇಲ್ಲಿ ನೋಡಿ. ಆ ಕಡೆಯಿಂದ ಒರಿಜಿನಲ್ ಅಂತೆಲ್ಲ ಇದೆ, ಕನ್ಫ್ಯೂಸ್ ಆಗಬೇಡಿ. ಕರೆಕ್ಟಾಗಿ ಡೈರೆಕ್ಟ್ ನಿಮಗೆ ಬಸ್ ಸ್ಟ್ಯಾಂಡ್ ಆಪೋಸಿಟು ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ ಅದೇ ಆಪೋಸಿಟು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು, ಅದ್ರ ಆಪೋಸಿಟೇ ಇರೋದು ಇದು ಹೋಟ್ಲು, ಓಲ್ಡ್ ಪೋಲಿ ಹೋಟೆಲ್ ಅಂತ. ಸೊ ಇನ್ ಕೇಸ್ ನೀವು ಅಲ್ಗೂರಿಗೆ ಬಂದಾಗ ಮರೀದೆ ಈ ಹೋಟ್ಲಿಗೆ ಒಂದ್ಸರಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಹೋಪ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಏನಾದ್ರು ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತೀರಾ ಮರೀದೆ ನಮ್ಮ.